Hi all, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಡೇ ವ್ಲಾಗ್ ಇದು. ಸಂಡೇ ಮಧ್ಯಾಹ್ನ ಎಲ್ಲ ಮಾತಾಡಿಕೊಂಡು ಮಕ್ಕಳೆಲ್ಲ ಆಡ್ಕೊಂಡು ಕೂತಿದ್ರು. ನನ್ನ ತಂಗಿ ಪಾಪುನು ಬಂದಿದ್ದ ಅವನು. ಅವ್ನು ಬಂದು ಒನ್ ವೀಕ್ ಆಯಿತು ಆಲ್ಮೋಸ್ಟ್. ಅವನು ಆಟ ಆಡಿಕೊಂಡು, ಮಕ್ಕಳು ಅಂದರೆ ದಿಹಾನ್ ನಕ್ಷತ್ರ ಇರೋದಕ್ಕೆ ಅವನು ಆರಾಮಾಗಿ ಆಟ ಆಡ್ಕೊಂಡಿರ್ತಾನೆ. ಅವ್ರ ಮಮ್ಮಿ ಅಲ್ಲಿದ್ದಾಳೆ, ನನ್ನ ತಂಗಿ. ಅವಳು ಇನ್ನೊಂದು ಟೂ ಡೇಸ್ ನೆಕ್ಸ್ಟ್ ವ್ಲಾಗಲ್ಲಿ ನನ್ನ ತಂಗಿನೂ ಬಂದಿರ್ತಾಳೆ. ನನಗೆ ಸಂಡೇಯಿಂದನೇ ಒಂದು ಸ್ವಲ್ಪ ಜಾಸ್ತಿ ಕೆಮ್ಮು ನೆಗಡಿ ಎಲ್ಲ ಸ್ಟಾರ್ಟ್ ಆಗಿತ್ತು. ಸೊ ಅದಕ್ಕೇ ಇದು ಮಂಡೇ ಮಾರ್ನಿಂಗ್ ವ್ಲಾಗ್ ಇದು. ನನಗೆ ಹೀಟಿಗೂ ಜಾಸ್ತಿ ಕೋಲ್ಡ್ ಆಗುತ್ತೆ. ಸೊ ಹಾಗಾಗಿ ಫುಲ್ಲು ಅವತ್ತು ಹರಳೆಣ್ಣೆ ಎಲ್ಲ ಇಟ್ಕೊಂಡಿದ್ದೆ. ಮಂಡೇ ಮಾರ್ನಿಂಗು ತಲೆಗೆ ಸ್ನಾನ ಮಾಡಿಕೊಂಡು ಮಮ್ಮಿ ಅದಕ್ಕೇ ಶೀತ ಎಲ್ಲ ಆಗಿರುತ್ತಲ್ಲ ಅಂದ್ಬಿಟ್ಟು ಸಾಂಬ್ರಾಣಿ ಹಾಕ್ತಾಯಿದ್ದಾರೆ. ಅದರಲ್ಲೇ ತಲೆ ಎಲ್ಲ ಒಣಗಿಸ್ತಾಯಿದ್ರು. ನನಗೆ ತಲೆ ಸ್ನಾನ ಮಾಡಿದ ತಕ್ಷಣ ಅಷ್ಟೇ ಬೇಗ ಡ್ರೈ ಮಾಡ್ಕೊಬೇಕು, ಇಲ್ಲ ಅಂತಂದರೆ ಒಂಥರ ತಲೆ ಭಾರ ಥರ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಇದರಲ್ಲೇ ಡ್ರೈ ಮಾಡ್ಕೊಳ್ಳೋಣ. ಇವತ್ತು ಬಿಸಿಲೂ ಇರಲಿಲ್ಲ, ಫುಲ್ಲು ಮಳೆ ಸ್ಟಾರ್ಟ್ ಆಗಿತ್ತಲ್ಲ, ತ್ರೀ ಡೇಸಿಂದ ವೆದರ್ ಹಾಗೆ ಇತ್ತು. ಸೊ ಮಮ್ಮಿ ಏನು ಸಾಂಬ್ರಾಣಿ ಮತ್ತು ಬೆಳ್ಳುಳ್ಳಿ ಅದನ್ನೆಲ್ಲ ಹಾಕ್ಬಿಟ್ಟು, ಬೆಳ್ಳುಳ್ಳಿ ಸಿಪ್ಪೆ ಬರುತ್ತಲ್ಲ ಅದೆಲ್ಲ ಹಾಕ್ಬಿಟ್ಟು ತಲೆ ಎಲ್ಲ ಒಣಗಿಸ್ತಾಯಿದ್ರು. ಸೊ ಆ ಸ್ಟೀಮೂ ಇದು ಬಾಡಿಗೆ ಹೋದಾಗ ಈ ಶೀತ ಎಲ್ಲ ಕಮ್ಮಿ ಆಗುತ್ತೆ ಅಂತ ನನಗೆ ಈ ಪ್ರೊಸೀಜರ್ ಇಷ್ಟ ಆಗುತ್ತೆ. ಸೊ ನಾನು ಈ ಬಾಣಂತನ ಟೈಮಲ್ಲೆಲ್ಲನೂ ಇದೇ ಥರನೇ ಮಾಡ್ತಾಯಿದ್ರು ಮಮ್ಮಿ, ಅಜ್ಜಿ ಎಲ್ಲನೂ. ಸೊ ಇವಾಗೂ ಅಷ್ಟೇ, ಇಲ್ಲಿಗೆ ಬಂದಾಗ ಯಾವಾಗಾದರೂ ಆಗಲಿ ಈ ಥರ ಪ್ಯಾಂಪರಿಂಗ್ ಸೆಷನ್ ಎಲ್ಲ ಮಾಡಿಸ್ಕೋತಾ ಇರ್ತೀನಿ. ಮಮ್ಮಿನೂ ಅಷ್ಟೇ ಮಾಡ್ತಾ ಇರ್ತಾರೆ. ಮಮ್ಮಿ ಮನೆಗೆ ಬಂದರೆ ಇದೇ ಥರ ಪ್ಯಾಂಪರಿಂಗ್ ಆ ಥರದ್ದೆಲ್ಲ ಒಂದೊಂದೇ ಒಂದೊಂದೇ ಇರುತ್ತೆ. ಇದು ಒಂದು ಅದಕ್ಕೆ ಒಂದು ವೀಡಿಯೋ ಮಾಡಿದೆ ಇವತ್ತು. ಸೊ ಫುಲ್ಲು ಅಂದರೆ ಆ ಬಾಣಂತನ ಟೈಮಲ್ಲಿ ಫುಲ್ ಕೈಗೆ ಕಾಲಿಗೆ ಅದೆಲ್ಲನೂ ಬಿಸಿ ಈ ಥರದ್ದೆಲ್ಲ ಇದು ಮಾಡ್ತಾರೆ. ನಾನಿವಾಗ ಜಸ್ಟ್ ತಲೆಗೆ ಮಾತ್ರ ಮಮ್ಮಿ ತಲೆ ಒಣಗಿಸಿದ್ರು ಇದನ್ನು ಸಾಂಬ್ರಾಣಿ ಅದೆಲ್ಲ ಹಾಕ್ಬಿಟ್ಟು. ಆಮೇಲೆ ಒಂದು ಸ್ವಲ್ಪ ರೂಮಲ್ಲೆಲ್ಲ ಇಟ್ಟಿರ್ತೀನಿ, ಆ ಸ್ಮೆಲ್ಲೇ ಬರುತ್ತೆ ಅಂದ್ಬಿಟ್ಟು. ಇದಾದಮೇಲೆ ತಿರ್ಗಾ ಮಧ್ಯಾಹ್ನನೂ ಮಳೆ ಸ್ಟಾರ್ಟ್ ಆಗಿತ್ತು, ಒಂದು ಎರಡು ಗಂಟೆಗೆಲ್ಲ ಮಳೆ. ದಿಹಾನ್ ಮಳೆ ಬಂದರೆ ಇವಾಗಂತೂ ನೀರೆಲ್ಲ ತಳ್ಳೋದು, ಮತ್ತು ಮಳೆ ಬರೋಷ್ಟೊತ್ತಿಗೆ ಅವನೇ ಬಟ್ಟೆ ಇಲ್ಲಿ ಒಣಗಾಕಿರೋದೆಲ್ಲ ಎತ್ಕೊಂಬಂದ್ಬಿಡ್ತಾನೆ. ಅವನೊಂಥರ ರುಟೀನ್ ಮಾಡ್ತಾ ಇರ್ತಾನೆ. ಸೊ ಇಲ್ಲಿ ಅವ್ರ ಫ್ರೆಂಡ್ಸ್ ಎಲ್ಲನೂ ಬಂದಿದ್ದರು. ಮಳೆ ಬಂದಿದ ತಕ್ಷಣ ನೀರು ನಿಂತ್ಕೊಳ್ಳುತ್ತಲ್ಲ ಇಲ್ಲಿ, ಅವನು ಇದನ್ನು ಕ್ಲೀನ್ ಮಾಡ್ತಾ ಇರ್ತಾನೆ. ಸೊ ಹಾಲಿಡೇಸಲ್ಲಿ ಅವ್ರು ಏನೇನು ಅವ್ರ ಅಜ್ಜಿ ಮನೇಲಿ ಎಂಜಾಯ್ ಮಾಡ್ತಾರೆ ಅದೆಲ್ಲನೂ ಅವ್ರಿಗೆ ಮೆಮೊರೀಸ್ ಅಂದ್ಬಿಟ್ಟು ಇವಾಗ ನಾನೇನು ಇದು ಮಾಡಲ್ಲ, ರಿಸ್ಟ್ರಿಕ್ಟ್ ಮಾಡಲ್ಲ, ನೀರಲ್ಲಿ ಆಡಬೇಡ ಮಳೆ ಬರ್ತಾಯಿದೆ ಅಂತ. ಎಲ್ಲ ಫೇಸು ಎಂಜಾಯ್ ಮಾಡಬೇಕು ಮಕ್ಕಳು ಅಂತ. ಇನ್ನೇನು ಹಾಲಿಡೇಸ್ ಮುಗಿಯುತ್ತೆ, ಇನ್ನೊಂದು ಫಿಫ್ಟೀನ್ ಡೇಸ್ ಇದೆ ಹಾಲಿಡೇಸು. ಸೊ ಅಲ್ಲಿವರೆಗೂ ಚೆನ್ನಾಗಿ ಎಂಜಾಯ್ ಮಾಡಲಿ ಅಂತ.
Welcome back to my channel Rakshitha Vlogs. ಇವತ್ತಿನ ವ್ಲಾಗ್ ಟ್ಯೂಸ್ಡೇ ವ್ಲಾಗ್ ಇದು. ಟ್ಯೂಸ್ಡೇ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಟೈಮ್ ಟ್ವೆಲ್ ಫಿಫ್ಟೀನ್ ಆಗಿದೆ.
ಸೊ ಇವತ್ತು ಮಮ್ಮಿ ಮನೇಲಿ ಏನೇನು ಮಾಡ್ತೀವಿ ಏನೇನು ಅಂತ ಆಲ್ಮೋಸ್ಟ್ ಇನ್ನೇನು ರಜಾ ಮುಗಿತಾ ಬಂತು, ಒನ್ ವೀಕ್ ಇದೆ ಅಷ್ಟೇ ಇನ್ನು. ದಿಹಾನ್ ಸ್ಕೂಲ್ ಸ್ಟಾರ್ಟ್ಗೆ ಜೂನ್ ಸೆಕೆಂಡಿಂದ ಜೂ ಅವನಿಗೆ ಸ್ಕೂಲ್ ಸ್ಟಾರ್ಟು. ಸೊ ನಾವಿನ್ನು ಒನ್ ವೀಕ್ ಇಲ್ಲಿ ಇದ್ಬಿಟ್ಟು ಆಮೇಲೆ ಹೋಗೋಣ ಅಂತ. ಇನ್ನು ಸ್ಕೂಲ್ ಪ್ರಿಪ್ರೇಷನ್ಸು ಅದೆಲ್ಲ ಇರುತ್ತಲ್ವ. ಸೊ ಇವತ್ತು ನಮ್ಮ ಅತ್ತೆ ಎಲ್ಲ ಬಂದಿದ್ದಾರೆ. ಸೊ ಇವತ್ತು ನಾವು ಏನೇನು ಮಾಡ್ತೀವಿ ಏನು ಅಂತ ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂದ್ಕೊಂಡು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ರ್ಯಾಂಡಮ್ ಆಗಿರುತ್ತೆ ವ್ಲಾಗ್, ಈ ಥರನೇ ಅಂತ ಏನೂ ಇಲ್ಲ. ಜಸ್ಟ್ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಟಿಫನ್ ಬಂದು ಇಡ್ಲಿ ಮತ್ತು ಮೊಟ್ಟೆ ಕೋಳಿ ಸಾರು ಮಾಡಿದ್ದು. ಇವತ್ತು ನಾನು ಒಂದು ಸ್ವಲ್ಪ ಹುಷಾರಾಗಿದ್ದೀನಿ. ನಿನ್ನೆ ಮೊನ್ನೆ ಎಲ್ಲ ಜಾಸ್ತಿನೇ ಕೆಮ್ಮು ನೆಗಡಿ ಅದೆಲ್ಲ ಇತ್ತು. ಇವಾಗೂ ಸ್ವಲ್ಪ ವಾಯ್ಸ್ ಚೇಂಜಸ್ ಅನಿಸುತ್ತೆ. ನಿನ್ನೆ ಕಂಪೇರ್ ಮಾಡಿಕೊಂಡ್ರೆ ಇವತ್ತು ಓಕೆ. ಇವತ್ತಂತೂ ಕ್ಲೈಮೇಟ್ ಫುಲ್ಲು ಚೆನ್ನಾಗಿತ್ತು. ಎದ್ದ ತಕ್ಷಣ ಮಳೆ ಸ್ಟಾರ್ಟ್, ಇವಾಗೂ ಹಾಗೆ ಆಗ್ತಾ ಇದೆ, ಮಳೆ ಬರ್ತಾ ಇದೆ. ಸೊ ಅದು ಈ ಸತಿ ನಂಗೆ ತುಂಬ ಇಷ್ಟ ಆಗ್ತದೆ ಈ ಮಳೆ ವೆದರು. ಕಾಮನ್ನಾಗಿ ಇಷ್ಟ ಆಗ್ತಾ ಇರಲಿಲ್ಲ, ಜಾಸ್ತಿ ಮಳೆ ಬರ್ತಾನೆ ಇದ್ರೆ ಆ ಥರ. ಇವಾಗ ಯಾಕೋ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇದೆ. ಸೊ ಈ ಫೇಸ್ ಎಂಜಾಯ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ದಿಹಾನ ಒಂದು ಝೂಗೆ ಹೋಗ್ತಾನಂತ ಹೋಗ್ತೀಯಾ? ಶ್ರೇಯಸ್ಸು ಟೈಗರ್ ನೋಡ್ಬೇಕಂತೆ. ಟೈಗರ್ ನೋಡ್ಬೇಕೇನೋ?
ಹ್ಮ್.
ಲಯನ ಟೈಗರಾ?
ಟೈಗರ್ ಟೈಗರ್
ಹಾ, ಯಾಕೆ ಈಗ ಸಡನ್ ಆಗಿ?
ಸುಮ್ಮನೆ ಸುಮ್ಮನೆ.
ಹಾ,
ಬಟರ್ಫ್ಲೈ ಪಾರ್ಕ್ ಮತ್ತೆ ಝೂ ನೋಡುವ ಸಂಪೂರ್ಣ ಅನುಭವ ಹೇಗಿರ್ತದೆ ಅಂತ ತೋರಿಸ್ತೇನೆ.
ಅದೇ ನೋಡ್ತೇನೆ.
ಆದ್ರಿಂದ ಈ ವಿಡಿಯೋ ಕೊನೆಯವರೆಗೂ ತಪ್ಪದೆ ನೋಡಿ. ಎಲ್ಲಕ್ಕಿಂತ ಮೊದಲು ಆನ್ಲೈನ್ ಅಲ್ಲಿ ಟಿಕೆಟ್ ಹೇಗೆ ಬುಕ್ ಗೂಗಲಲ್ಲಿ
ಎಲ್ಲಕ್ಕಿಂತ ಮೊದಲು ಫಸ್ಟು
ಝೂ ನೋಡಿ.
ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಅಂತ ಟೈಪ್ ಮಾಡಿ.
ಫಸ್ಟು ನಮ್ಮ ಮನೆ ಹತ್ರ ಹೋಗು ಮೆಟ್ರೋಲಿ.
ಹ್ಮ್.
ಹಾಂ, ಅಲ್ಲಿಂದ ಬನ್ನೇರುಘಟ್ಟಾಗ ಹೋಗು, ಅಲ್ಲಿ ಸಫಾರಿ ತಗೋ. ನಿನ್ ಲಕ್.
ನಿಮ್ ಕೋಣ ಕುಂಡೆಕ್ರು.
ಡೈರೆಕ್ಟ್ ಬನ್ನೇರುಘಟ್ಟಗೆ ಸಿಗಲ್ಲ, ಅಲ್ಲೊಂದು ಸ್ಟಾಪ್ ಕೊಡ್ತಾರೆ. ಅಲ್ಲಿಂದ ಝೂಗ್ ಹೋಗೋದೊಂದು ಬಸ್ ಸಿಗುತ್ತೆ ಅಲ್ಲೇ.
ಇವತ್ತೇ ಹೋಗಿ ನೋಡ್ಬೇಕಾ? ಮಳೆ ಬರ್ತಾ ಇದ್ರೆ ಬ ಕಾಣಿಸಲ್ವಲ್ಲ.
ಫ್ರೈಡೆ ಹೋಗೋಣ ಅಂತ. ಫ್ರೈಡೆ
ಇವತ್ತಲ್ಲ, ಫ್ರೈಡೆ.
ಯಾಕೆ ಫ್ರೈಡೇನೇ ನೋಡಬೇಕು?
ಸುಮ್ಮನೆ ಫ್ರೈಡೆ ಚಾಮುಂಡಿ ವಾರ ಅಲ್ಲ.
ಅದಕ್ಕೆ ಟೈಗರ್ ನೋಡ್ಬೇಕಂತನಾ? ಟೈಗರ್ ಬದಲು ಲಯನ್ ಕಾಣಿಸಿದ್ರೆ?
ಅವತ್ತು ಲಯನ್ ಲಯನು ಟೈಗರ್ ಎರಡು ಎರಡು ನೋಡಿ.
ಎರಡು, ಅದೆರಡು ಕಾಣಿಸ್ಲಿಲ್ಲ ಅಂದ್ರೆ ತಿರ್ಗಾ ಒಂದು ರೌಂಡ್.
ಎಲಿಫೆಂಟ್ ನೋಡ್ಕೊಂಡ್ ಬರ್ತಾನೆ.
ಅಲ್ಲೇ ಮಲ್ಕೊಂಡು ಬೆಳಗ್ಗೆ ಬತ್ತು.
ಒಟ್ನಲ್ಲಿ ಟೈಗರ್ ನೋಡ್ಲೇಬೇಕು ಅಂತ ಹತ್ರ ಇಂದ.
ಅದಕ್ಕೆ ಚಿಕನ್ ತಗೊಂಡೋಗು.
ಹ್ಮ್,
ಹಾಂ, ಕೇಳು.
ಜೊತೆ ಸೆಲ್ಫಿ ಅಂತಂದ್ರೆ ಎಲ್ಗೋಗ್ಬೇಕು ಹೇಳು? ಟೈಗರ್ ಜೊತೆ ಸೆಲ್ಫಿ.
ಇವತ್ತು ನಾವು ನಮ್ಮ ಅತ್ತೆ ಎಲ್ಲ ಬಂದಿದ್ರಲ್ಲ, ಅದಕ್ಕೆ ಇವತ್ತು ನಾನು ನಿಪ್ಪಟ್ಟು ಮಾಡೋಣ ಅಂದ್ಬಿಟ್ಟು ಮತ್ತು ಕರ್ಜಿಕಾಯಿ ಮಾಡೋಣ ಅಂತ. ಇದಂತೂ ಮ್ಯಾಂಡೇಟ್ರಿ, ನಾವೆಲ್ಲರೂ ಸೇರಿಕೊಂಡಾಗ ಈ ಥರ ಏನಾದರೂ ತಿಂಡಿ ಮಾಡ್ತಾ ಇರ್ತೀವಿ. ನಿಪ್ಪಟ್ಟು ರೆಸಿಪಿ ನಾನು ಆಲ್ರೆಡಿ ಒಂದು ಸತಿ ಶೇರ್ ಮಾಡಿದ್ದೆ ನನ್ನ ಯೂಟ್ಯೂಬ್ ಚಾನಲಲ್ಲಿ. ನಾನು ಒಬ್ಬರು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಒಂದು ರೀಲ್ಸ್ನ ನೋಡಿ ನಾನು ಈಸಿ ಇಂಗ್ರೀಡಿಯೆಂಟ್ಸೇ ಅದನ್ನು, ಸೊ ಅದನ್ನು ಸೇವ್ ಮಾಡ್ಕೊಂಡಿದ್ದೆ. ಇರೋ ಮನೇಲಿರೋ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡೇ ಮಾಡೋದು. ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಇಲ್ಲೂ ಅದೇ ರೆಸಿಪಿ ನಾನಿವತ್ತು ಮಾಡ್ತಾ ಇರೋದು. ಯಾರಾದರೂ ಬೇಕಂತಂದರೆ ರೆಸಿಪಿ ನಾನು ಇಲ್ಲಿ ಶೇರ್ ಮಾಡ್ತಾಯಿಲ್ಲ, ಸಪ್ರೇಟಾಗಿ ನಾನು ಅದನ್ನು ಅಪ್ಲೋಡ್ ಮಾಡಿದ್ದೀನಿ. ಸೊ ಚೆಕ್ ಮಾಡ್ಬೋದು.
ಎಣ್ಣೆ ಹ್ಞೂ ಎಣ್ಣೆ ಸೋರು
ಎಣ್ಣೆ ಯಾಕೋ ಎಣ್ಣೆ ಚಿನ್ನಿ ಎಣ್ಣೆ ಹಾಕು. ಮುಚ್ಕೊಂಬಿಟ್ಟ.
ಇನ್ನೂ ಸಣ್ಣದು ಮಾಡು ಗುಂಡತ್ತೆ. ಫಸ್ಟ್ ಒಂದು ಮಾಡಿ ನೋಡೋಣ.
ಇವತ್ತು ನೋಡು, ಒಂದು ನೋಡು ಎಷ್ಟು ಸೈಜು. ಪ್ರೆಸ್ ಮಾಡು, ಪ್ರೆಸ್ ಮಾಡು, ಈ ಕಡೆ ಹಿಂಗೆ ಅಷ್ಟೇ.
ಹ್ಞೂ, ಎಷ್ಟಾಗ್ಲಾಗ್ಬಿಟ್ಟೈತೆ. ಇನ್ನೂ ಸಣ್ಣದೇ ಮಾಡು.
ಹಾಂ, ಸಣ್ಣ ಮಾಡ್ಕೋತೀವಿ.
ಗಟ್ಟಿನೇ ಇರಬೇಕು ನಿಪ್ಪಟ್ಟು. ಚೆನ್ನಾಯ್ತಾ? ಚೆನ್ನಾಗಿ ಬಂದೈತಾನೆ? ಚೆನ್ನಾಯ್ತಾನೇನೋ?
ದಪ್ಪ ಹತ್ತಾರ ಇವ ಈ ಸತಿ. ಹ್ಮ್ ಅದಕ್ಕೆ ನಾನು ಬಂದ್ಮೇಲೆ ಬಂದದ್ ಮಳೆ ಒಂಬತ್ತು ತಗೊಂಡ ಅಲ್ಲೇ ಹೋಗೈತೆ.
ಏನಮ್ಮ ಆಯ್ತಾ?
ಚೆನ್ನಾಗಿ ಮಾಡಿದ್ದೆ, ಸಖತ್ತಾಗಿದೆ.
ಅದ್ ಬಿಡ್ಲಿ ನೋಡೋಣ, ಅವ್ನು ಹೆಂಗ್ ಬಿಡ್ತಾನೆ ನೋಡ್ಬೇಕು.
ಈ ಸಲ ನೀಟಾಗಿ ಬಿಟ್ಬಿಟ್ರೆ ನೋಡಿ ನಿನ್ಗೆ ಖಾಯಂ ಕೆಲಸ.
ಎಷ್ಟು ದೂರ ಹೋಯ್ತೀಯೋ ಹಂಗ್ ಮೇಲೆ ಕೆಸಿತಾರ.
ಅಲ್ಲ, ಕೈ ಫುಲ್ ಇಂಜೆಕ್ಷನ್.
ಸೈಡ್ಗೆ ಹಾಕು.
ಹಾಂ, ಅಷ್ಟೇನಾ?
ಇವತ್ತು ಎಲ್ಲಾರ್ಗು ಒಂದ್ ಗ್ಲಾಸ್ ಕಾಫಿ ಮಾಡ್ಕೊಡು.
ಓಹ್,
ಸ್ಟವ್ ಹೆಂಗ್ ಹಚ್ಚೋದ್ ಬಾಯಲ್ಲಿ ತೋರ್ಸು.
ಒಂದ್ ನಿಮಿಷ.
ಇದಕ್ಕೆ ಹಚ್ಚಪ್ಪ, ಆಯ್ತಪ್ಪ.
ಇದೆಲ್ಲಿ ಲೈಟ್ರು? ನಮ್ಮ ಮನೇಲಿ ಆಟೋಮೆಟಿಕ್ ಅಕ್ಕ, ಅದೇ ಬೆಂಕಿ ಹತ್ಕೊಂತದೆ.
ಶ್ರೇಯಸ್ ಇದ್ದರೆ ಅಂತೂ ಅವ್ನು ನನ್ನ ರೇಗಿಸ್ಕೊಂಡು ನಾ ಎಲ್ಲರಿಗೂ ರೇಗಿಸ್ತಾನೆ, ಅವನು ನನಗೆ ಅಂತಲ್ಲ ಎಲ್ಲರಿಗೂ ರೇಗಿಸ್ತಾನೆ. ಹೊಡಿಯೋದು ಎಲ್ಲನೂ ಎಂಜಾಯ್ ಮಾಡ್ಕೊಂಡಿರ್ತೀವಿ. ಅವನಿಗೆ ಅಡುಗೆದು ಅಷ್ಟು ಐಡಿಯಾ ಇಲ್ಲ, ಅದಕ್ಕೋಸ್ಕರ ಅವನಿಗೆ ರೇಗಿಸ್ತಾ ಇರೋದು. ಅವ್ನು ಫಸ್ಟ್ ಟೈಮ್ ಅನಿಸುತ್ತೆ ಈ ಥರದ್ದೆಲ್ಲ ಆಗ್ತಾ ಇರೋದು. ಮತ್ತು ಅವನಿಗೆ ಲಾಸ್ಟ್ ಟೂ ಇಯರ್ಸ್ ಬ್ಯಾಕ್ ಒಂದು ಸ್ಟವ್ ಹಚ್ಚೋದೂ ಅಷ್ಟೇ, ಅವ್ನಿಗೆ ಅದೆಲ್ಲ ಬರ್ತಾ ಇರಲಿಲ್ಲ. ಸೊ ಅದಕ್ಕೆ ಇವಾಗ ಅದನ್ನು ಮಾಡಿಸಿದ್ದು. ಇವಾಗ ನಿಪ್ಪಟ್ಟದೆಲ್ಲ ಆಯಿತು.
ಕರ್ಜಿಕಾಯಿಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ನಿಪ್ಪಟ್ಟಿಗೆ ನಾವು ಮೂರು ಜನ ಸೇರ್ಕೊಂಡು ಮಾಡಿದ್ರೆ, ಕರ್ಜಿಕಾಯಿಗೆ ಇನ್ನೊಂದು ಬ್ಯಾಚ್ ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಅತ್ತೆ ಅವರೆಲ್ಲನೂ ಮಾಡ್ತಾಯಿದ್ರೆ.
ಎದಕ್ಕೆ ಹೋಯ್ತು?
ಮಮ್ಮಿ ರೀ, ಫೆವಿಕ್ವಿಕ್ ಐತಾ? ಫೆವಿಕ್ವಿಕ್.
ಓ, ನಿಪ್ಪಟ್ಟು ಅಂಟ್ಸಕ್ಕೆ.
ಕಿತ್ಕೊಂಡ್ಬಿಡ್ತೀನಿ. ಅಂಟ್ಸ್ಬಿಟ್ಟು ಬಾಸ್ ಅಂತ ತಿನ್.
ಶ್ರೇಯಸ್ ಇಲ್ಲಿ ನಿಪ್ಪಟ್ಟು ಎತ್ತಿ ಹಾಕಬೇಕಾದ್ರೆ ಅದು ಕಿತ್ತೋಯ್ತು ಅಂದ್ಬಿಟ್ಟು <laughs> ಫೆವಿಕ್ವಿಕ್ ಕೇಳ್ತಾ ಇದ್ದ ನಮ್ಮ ಮಮ್ಮಿನ ಅಂಟಿಸೋಕ್ಕೆ ಅಂತ. ಅವನು ಅದೇ ಥರ ಫನ್ ಮಾಡೋದು, ಜಸ್ಟ್ ಒಂದು ಎಕ್ಸಾಂಪಲ್ ಅಷ್ಟೇ. ಸೊ ಅವನು ಇದೇ ಥರ ಕಾಮಿಡಿ ಮಾಡ್ತಾ ಇರ್ತಾನೆ. ಹಾಗಾಗಿ ಎಲ್ಲರಿಗೂ ಅದು ಫೇವ್ರೆಟ್ಟು. ಅಂದರೆ ಅವ್ನು ಕಾಮಿಡಿ ಮಾಡೋದು ಒಂದೊಂದು ಸತಿ ಅಷ್ಟೇ ಎಲ್ಲರಿಗೂ ಇರಿಟೇಟ್ ಮಾಡಿಬಿಟ್ಟಿರ್ತಾನೆ. ಇವಾಗ ಇದಾಯಿತು ನಿಪ್ಪಟ್ಟು ಮಾಡಿದ್ದು, ಕರ್ಜಿಕಾಯಿನೂ ಆಲ್ಮೋಸ್ಟ್ ಆಯಿತು. ಇವತ್ತು ಸ್ಯಾರಿ ಶಾಪಿಂಗ್ ಹೋಗಿದ್ವಿ ಎಲ್ಲರೂ ಗಿಫ್ಟ್ ಮಾಡೋದಕ್ಕೆ ಅಂದ್ಬಿಟ್ಟು. ಸಡನ್ ಪ್ಲ್ಯಾನ್ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮದು ಆ್ಯನಿವರ್ಸರಿ ಅಂತ ನಿನ್ನೆ ನನ್ನ ತಮ್ಮ ಪ್ಲ್ಯಾನ್ ಮಾಡ್ದ, ನಿನ್ನೆ ಮಧ್ಯಾಹ್ನ ಪ್ಲ್ಯಾನ್ ಮಾಡ್ದ ಅವನು. ಹಾಗಾಗಿ ಎಲ್ಲರೂ ಅವರಿಗೆ ಗಿಫ್ಟ್ ಮಾಡೋದಕ್ಕೆ ನಾನು, ನಮ್ಮ ಅತ್ತೆದಿರು, ನಮ್ಮ ಅಜ್ಜಿ ಎಲ್ಲರೂ ಸ್ಯಾರಿ ಶಾಪಿಗೆ ಬಂದ್ವಿ. ಮಧ್ಯಾಹ್ನನೇ ಅಂದ್ಕೊಂಡಿದ್ದಿದ್ದು, ಮಳೆ ಬೇರೆ ಇತ್ತಲ್ಲ. ಒಂಬತ್ತು ಗಂಟೆ ಒಂಬತ್ತುವರೆ ನಾವು ಶಾಪಿಗೆ ಬಂದಾಗ ಹಾಗೆ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ. ಇಲ್ಲೇ ಎಲ್ಲ ಸಿಕ್ಬಿಡುತ್ತೆ, ಏನು ಬಟ್ಟೆ ನಮ್ಮ ಚಿಕ್ಕಪ್ಪಗೆ ಮತ್ತು ನಮ್ಮ ಚಿಕ್ಕಮ್ಮಗೆ ಸ್ಯಾರಿ ಎಲ್ಲನೂ ಒಂದೇ ಕಡೆ, ಎಲ್ಲರೂ ಒಂದೇ ಹತ್ರ ಹೋಗ್ಬಿಟ್ಟು ತೊಗೊಂಡು ಬರೋಣ ಅಂತ. ಬೇರೆ ಅಂದರೆ ಸ್ವಲ್ಪ ಮುಂಚೆನೇ ಏನಾದರೂ ನಮ್ಗೆ ಐಡಿಯಾ ಇದ್ದರೆ ಬೇರೆ ಕಡೆ ಹೋಗ್ಬೋದಾಗಿತ್ತು ಅಂತ ಅಂದ್ಕೊಂಡ್ವಿ.
Next day vlog start ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಚಿಕ್ಕಮ್ಮ ಮನೇಲಿ ಫಂಕ್ಷನ್, ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮದು twenty fifth year anniversary. So sudden plan, ನನ್ನ ತಮ್ಮ ಸಡನ್ ಪ್ಲ್ಯಾನ್ ಅಂದರೆ ನಿನ್ನೆ ಪ್ಲ್ಯಾನ್ ಮಾಡಿ ಇವತ್ತು ಆ್ಯನಿವರ್ಸರಿ. ಸೊ ಎಲ್ಲ ಅಲ್ಲಿಗೆ ಹೋಗಬೇಕು ಇವಾಗ. ಅದಕ್ಕೆ ಮುಂಚೆ ಇಲ್ಲೊಂದು ಸ್ವಲ್ಪ ಪ್ರಿಪ್ರೇಷನ್ಸ್ ಇತ್ತು. ಮತ್ತು ನಿನ್ನೆನೇ ತೋರಿಸಿದ್ದೆ ನಾನು ಶಾಪಿಂಗ್ ವೀಡಿಯೋ ಅದೆಲ್ಲ ನಾನು ಅವ್ರಿಗೆ ಗಿಫ್ಟ್ ಮಾಡೋದಕ್ಕೆ ಸ್ಯಾರಿ ಮತ್ತು ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಪ್ಪಗೆ ಬಟ್ಟೆ ಅದೆಲ್ಲ ತೊಗೊಳೋದಕ್ಕೆಲ್ಲ ನಿನ್ನೆ ಹೋಗಿದ್ವಿ. ಸಡನ್ ಪ್ಲ್ಯಾನ್ ಆಗಿರೋದ್ರಿಂದ ನಮಗೆ ಐಡಿಯಾ ಇರಲಿಲ್ಲಲ್ಲ, ಅದಕ್ಕೆ ರಾತ್ರಿ ಹೋಗಿದ್ದು. ಅವ್ರು ನಿನ್ನೆ ಮಧ್ಯಾಹ್ನನೇ ಅಂದ್ಕೊಂಡಿದ್ದಿದ್ದು ಅವನು. ಸೊ ಇವಾಗ ನಮ್ಮ ಅತ್ತೆದಿರು ಎಲ್ಲ ಬರ್ತಾಯಿದ್ದಾರೆ. ಆಲ್ರೆಡಿ ಕೆಳಗಡೆ ಎಲ್ಲ ಇದ್ದಾರೆ ನಮ್ಮ ಅತ್ತೆ, ಇನ್ನೊಬ್ಬರು ಬರಬೇಕು. ಆ ಬಂದೇ ಇರೋ ಸೊ ಕೆಳಗಡೆ ಕರೀತಾ ಇದ್ದಾರೆ. ಇವಾಗ ಹೋಗಿ ಅಲ್ಲಿ ಒಂದು ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ ಎಲ್ಲ ಮಾಡ್ಕೊತೀನಿ. ಬನ್ನಿ, ಇವತ್ತಿನ ವ್ಲಾಗ್ ಅಂದರೆ ನೆನ್ನೆ ವ್ಲಾಗೇ ಹಂಗೆ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೊ ಆಯಿತು ಪಟ. ಇವತ್ತೂ ಮಳೆ ಬರ್ತೈತೆ, ನಿನ್ನೆ ಅಷ್ಟಿಲ್ಲ, ಒಂದು ನಿಮಿಷ, ನಿನ್ನೆ ಅಷ್ಟಿಲ್ಲ. ಅದಕ್ಕೆ ಎಲ್ಲ ಬಟ್ಟೆ ಎಲ್ಲ ಇಲ್ಲೇ ಎಷ್ಟೊಂದು ಒಣಗಾಕ್ಬಿಟ್ಟಿದ್ದೀವಿ ಒಳಗಡೆ.
ಈ ಡ್ರೆಸ್ ನಾನು ಈ ಡ್ರೆಸ್ಸು ಆ್ಯಜಿಯೋದಲ್ಲಿ ಬೈ ಮಾಡಿದ್ದು. ನಾನು ಟ್ರಿಪ್ಗೆ ಹೋಗ್ಬೇಕಾದ್ರೆ ಒಂದಷ್ಟು ಶಾಪಿಂಗ್ ಮಾಡಿದಾಗ ನಾನು ದುಪ್ಪಟ್ಟ ಇರೋದೇ ಬೇಕು ಅಂದ್ಬಿಟ್ಟು ನಾನು ತೊಗೊಂಡಿದ್ದೆ. ಸೊ ಅದೇ ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಾದ್ರೆಲ್ಲ ಬೇಕಾಗುತ್ತೆ ಅಂತ. ಒಂಥರ ಕಂಫರ್ಟೇಬಲ್ ಆಗಿ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಕ್ವಾಲಿಟಿ ವೈಸೂ ಅಷ್ಟೇ ಚೆನ್ನಾಗಿದೆ. ಯಾರಿಗಾದ್ರೂ ಲಿಂಕ್ ಬೇಕಾದರೆ ಹೇಳಿ. ಸೊ ಇದು ಪ್ಲಾಜೋ ಸೆಟ್ ಥರನೇ.
ಮಧ್ಯಾಹ್ನ ಇದ್ದಿದ್ದು ಸೆಲೆಬ್ರೇಷನ್ಸು. ಸೊ ನಾವು ಹೋದಾಗ ಒಂದು ಲೆವೆನ್ ಓ ಕ್ಲಾಕ್ ಆಗಿತ್ತು. ಜಸ್ಟ್ ಕೇಕ್ ಕಟ್ಟಿಂಗು ಮತ್ತು ಫುಡ್ಡೆಲ್ಲ ಅರೇಂಜ್ ಮಾಡಿದರು. ಆ ಥರ ಸಡನ್ ಪ್ಲ್ಯಾನ್ ಆಗಿರೋದ್ರಿಂದ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ರೂ ಎಲ್ಲ ಚೆನ್ನಾಗಿ ಆಯಿತು. ಡೆಕೋರೇಷನ್ ಎಲ್ಲ ಅವರೆಲ್ಲನೂ ಬೆಳಿಗ್ಗೆನೇ ಬಂದು ಸ್ಟಾರ್ಟ್ ಮಾಡಿದರು ಡೆಕೋರೇಷನ್ಸ್ ಎಲ್ಲ. ಟ್ವೆಂಟಿ ಫಿಫ್ತ್ ಆ್ಯನಿವರ್ಸರಿ ಆಗಿರೋದ್ರಿಂದ ನನ್ನ ತಮ್ಮ ಈ ಥರ ಸೆಲೆಕ್ಟ್ ಮಾಡಿ ಮಾಡಿಸಿದ್ದ. ಎಲ್ಲ ಇನ್ಚಾರ್ಜ್ ನನ್ನ ತಮ್ಮದೇ, ಅವನೇ ಪ್ಲ್ಯಾನ್ ಮಾಡಿ ಮಾಡಿದ್ದಿದ್ದು.
ಸರಿ ಆಂಟಿ.
Thank you.
ಸೌಟೆ ಎತ್ಕೊಂಡ್ಬಿಡ್ಬೇಕನ್ಸುತ್ತಲ್ವಾ ಅದಕ್ಕೆ?
ತಂದಿದ್ದೀನಿ ನೋಡ.
ಹ್ಮ್ ಏನ್ ಸರ್ಪ್ರೈಸ್ ರೀತು.
ಈಗ ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ, ಕೇಕ್ ಕಟ್ಟಿಂಗ್ ಮಾಡೋಣ ಅಂತ. ಕುಶಲ್ಲು ಅವನೇ ಎಲ್ಲ ಇನ್ಚಾರ್ಜು ಇನಿಷಿಯೇಟಿವ್ ತೊಗೊಂಡಿರೋದ್ರಿಂದ ಅದು ಹೆಂಗಿರುತ್ತೆ ಅಂದರೆ ಬ್ಯಾಕ್ ಟು ಬ್ಯಾಕ್ ಮಾಡೋಷ್ಟೊತ್ತಿಗೆ ಫುಲ್ ಸ್ಟ್ರೆಸ್ಡ್ ಔಟ್ ಆಗಿಬಿಟ್ಟಿರುತ್ತೆ ಬೆಳಿಗ್ಗೆ ಎದ್ದಾಗಿಂದಾನು. ಅಂದರೆ ಎಕ್ಸಿಕ್ಯೂಟ್ ಅಂತೂ ತುಂಬಾ ಚೆನ್ನಾಗಿ ಬಂತು. ಏನೇ ಒಂದು ಫಂಕ್ಷನ್ ಆಗಿರ್ಬೋದು, ಅಂದರೆ ಇವಾಗ ನಮ್ಮ ಮನೇಲೂ ಅಷ್ಟೇ ಎಲ್ಲರೂ ಸೇರಿಕೊಂಡ್ರೆ ಅದೊಂಥರ ಫುಲ್ ಹ್ಯಾಪಿ ಮೂಮೆಂಟ್ ಅಂತ ಅನ್ಸೋದು. ಇವಾಗ ಕೇಕ್ ಕಟ್ಟಿಂಗ್ ಮಾಡ್ತಾಯಿದ್ದಾರೆ. ಮಕ್ಕಳು ಅಷ್ಟೇ, ಎಲ್ಲರೂ ಹೋದರು ಕೇಕ್ ಕಟ್ಟಿಂಗ್ ಅಂತಂದಾಗ ಮಕ್ಕಳಿಗೆಲ್ಲ ಎಕ್ಸೈಟ್ಮೆಂಟ್ ಇರುತ್ತೆ. ನಾವು ಏನೇ ಪ್ಲ್ಯಾನ್ ಮಾಡಿದ್ರೂ ಅಷ್ಟೇ ಅದು ಎಕ್ಸಿಕ್ಯೂಟ್ ಆಗೋವರೆಗೂ ಹೆಂಗೆ ಬರುತ್ತೋ ಏನೋ, ಒಂದೇನೋ ಇವೆಂಟ್ ಪ್ಲ್ಯಾನ್ ಮಾಡಿಬಿಟ್ಟಿದ್ದೀವಿ, ಹೆಂಗೆ ಬರುತ್ತೋ ಏನೋ. ನನಗೆ ದಿಹಾನ್ ನಕ್ಷಿತ್ ಬರ್ಡೇಲಿ ಯಾವಾಗೂ ಹಂಗೆ ಅನಿಸುತ್ತೆ. ಏನೇ ಪ್ಲ್ಯಾನ್ ಮಾಡಿ ನಾವು ಎಕ್ಸಿಕ್ಯೂಟ್ ಮಾಡೋ ಔಟ್ಪುಟ್ ಬರೋವರೆಗೂ
ಹಿಂಗಾಗುತ್ತೋ ಏನೋ, ಬೆಳಗ್ಗೆ ಎದ್ದಾಗಿಂದ ತಲೆಯಲ್ಲಿ ಫುಲ್ಲು ಅದೇ ಥರ ಇರುತ್ತೆ. ಸೊ ಹಾಗೆ ನನ್ನ ತಮ್ಮನೂ ಅಷ್ಟೇ, ಅವನಿಂದ ನಾನು ಕಲ್ತಿದ್ದೀನೋ. ಮತ್ತು ನಾವಿಬ್ರೂ ಅಷ್ಟೇ, ಏನಾದರೂ ಒಂದು ಫಂಕ್ಷನ್ ಅಂತಂದರೆ ಆಲ್ಮೋಸ್ಟ್ ಇದೇ ಥರನೇ ಹಿಂಗೆ ಪ್ಲ್ಯಾನ್ ಮಾಡಿಕೊಂಡು ಅದು ಆಗೋವರೆಗೂ ನಾವು ನಿದ್ದೆನೂ ಮಾಡಲ್ಲ, ಫುಲ್ ಪ್ರಿಪ್ರೇಷನ್ಸು ಅದೆಲ್ಲ ಹಂಗೆ ಇರುತ್ತೆ.
ಇದ್ ನೋಡ್ರಿ ಇಲ್ಲಿ. ಎಲ್ಲ ಹಿಡಿತಾ ಇದ್ದೀನಿ ನೋಡ ಭುವನ್, ನೋಡ್ರಿ. ಇರಮ್ಮ, ಎಲ್ಲ ಒಟ್ಟಿಗೆ ಒಂದು.
ಆಯ್ತಣ್ಣ.
ಎಲ್ಲ
ಇರು ಇರು.
ಕೇಕ್ ಕಟ್ಟಿಂಗ್ ಎಲ್ಲ ಆಗೋಷ್ಟೊತ್ತು ಒನ್ ತರ್ಟಿ ಆಗಿತ್ತು ಟೈಮ್. ಇವಾಗ ಎಲ್ಲ ಕೆಳಗಡೆ ಬಂದ್ವಿ. ಊಟ ಎಲ್ಲ ಇಲ್ಲಿ ಪಾರ್ಕಿಂಗಲ್ಲೇ ಅರೇಂಜ್ ಮಾಡಿದ್ವಿ. ಸೊ ಇಲ್ಲಿ ಬಿರಿಯಾನಿ ಮತ್ತು ಚಿಕನ್ ಫ್ರೈ, ವೆಜ್ ಅವರಿಗೆ ಒಬ್ಬಟ್ಟು, ಪಲಾವು, ಅನ್ನ ರಸ. ಅನ್ನ ರಸ ಕಾಮನ್ ವೆಜ್ ಅವ್ರಿಗೂ ಅಷ್ಟೇ, ನಾನ್ ವೆಜ್ ಅವ್ರಿಗೂ ಅಷ್ಟೇ. ಸೊ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Last clipping ಒಂದು ಆ್ಯಡ್ ಮಾಡಿದ್ದೀನಿ. ಶ್ರೇಯಸ್ ಮತ್ತು ನಮ್ಮ ಯಜಮಾನ್ರು ಇಬ್ಬರೂ ಫನ್ನಾಗಿ ಏನೋ ಮಾತಾಡ್ತಾಯಿದ್ರು. ಸೊ ಅದು ಹಂಗೆ ರಾ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ. ಸೊ ಇದು ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. So thank you for watching.
ಏನ್ ಕಾಕ?
ನಿಮ್ಮ ಅಕ್ಕನ ಡಬ್ಬಲ್ ತಿಂದಿರ ನೀನು ನಿಮ್ಮ ಅಣ್ಣ.
ನಾನ್ ಲಕ್ಕಿ, ನಮ್ಮ ಯಜಮಾನ್ರು ಲಕ್ಕಿ. ಹ್ಞೂ, ಒಮ್ಮನೆ ಹೇಳು. ಏನಕ್ಕಂತಲ್ಲ, ನೀನ್ ಹೇಳು.
ಅಣ್ಣ ಮನದಾಳದ ಮಾತು, ಹಣೆ ಬರ ಹೆಂಗಾಯ್ತಾ ಹಂಗಾಯ್ತು.
ಪಾಪಂಗ್ ಬಲೂನ್ ಅಂತ ಕೊಡು.
ಹೇಳಿ.
ಬಿಯಾನ್ ಬಿಯಾನ್ ಯಾಕೋ?
ಅವನು ಜ್ವರ.
ಹಾ, ಮನೆಗೆ ಹೋಗ್ಬೇಕಾ?
ನಾನ್ ಬ್ಯಾಟ್ರಲ್ಲಿ ಏನಾದ್ರು ಪುರೈಸ್ಕೊಳ್ಳೋ ನೋಡಿ ಪುರೈಸ್ಕೊಳ್ಳ.
ನೀನ್ ಯಾಕೆ ಅವನ್ ತರ ಆಡ್ತಾ ಇದೀಯಾ? ಅವನು ಹಿಂಗೆ ಆಡೋದು.
ಇಬ್ರು ನೋಡಾದ್ಮೇಲೆ ಒಬ್ರನ್ನಂತೂ ನೋಡಂಗಿಲ್ಲ.
ನಿನ್ ನೋಡಿದ್ಮೇಲೆ ಅವ್ನು ನೋಡಂಗಿಲ್ಲ. ನಿನ್ನ ನೋಡಿ ನೋಡಿ.
ಕುತ್ಕ ಬಾರಮ್ಮ.
ಕುತ್ಕೋ ಇಲ್ಲಿ.
ಏ, ಅಲ್ಲಿ ಎರಡ್ ಚೇರ್ ಐತೆ, ಅಮ್ಮಂಗ್ ಒಂದ್ ಕೊಡು.